ಚಾಮರಾಜನಗರ ಲೋಕಸಭಾ ಚುನಾವಣೆ ಅಖಾಡ ರಂಗೇರುತ್ತಿದೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ಪರ ಮಾಜಿ ಶಾಸಕ ಯತೀಂದ್ರ ಸಿದ್ದರಾಮಯ್ಯರವರು ನರಸೀಪುರ ಪಟ್ಟಣದ ಭಗವಾನ್ ಚಿತ್ರಮಂದಿರ ಸಮೀಪ ಮತಯಾಚನೆ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ಯತೀಂದ್ರ ಸಿದ್ದರಾಮಯ್ಯರವರು, ಸಂವಿಧಾನವನ್ನು ಬದಲಾವಣೆ ಮಾಡುತ್ತೇವೆ ಎಂದು ಹೇಳುವ bjpಯನ್ನು ತಿರಸ್ಕರಿಸಿ ಕಾಂಗ್ರೆಸ್ಗೆ ಮತ ನೀಡಬೇಕು. ಕಾಂಗ್ರೆಸ್ ಪಕ್ಷದ ಸರ್ಕಾರ ನುಡಿದಂತೆ ನಡೆಯುವ ಸರ್ಕಾರ. ಅಧಿಕಾರಕ್ಕೆ ಬಂದ ಕೆಲವೇ ತಿಂಗಳಲ್ಲಿ ಎಲ್ಲಾ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದ್ದೇವೆ. ಆದರೆ bjpಯವರು ಬರೀ ಸುಳ್ಳು ಭರವಸೆಗಳನ್ನು ನೀಡುತ್ತಾರೆ. bjp ಶ್ರೀಮಂತರ ಪರ ಇರುವ ಪಕ್ಷ, ಕಾಂಗ್ರೆಸ್ ಪಕ್ಷ ಬಡವರ ಪರ ಧ್ವನಿಯಾಗಿರುವ ಪಕ್ಷವಾಗಿದೆ ಎಂದರು.
ಅವ್ರು ಎಷ್ಟೊಂದು ರಾಜ್ಯಗಳಲ್ಲಿ ಅಧಿಕಾರದಲ್ಲಿದ್ದಾರೆ. ಯಾವ್ದಾದ್ರು ರಾಜ್ಯದಲ್ಲಿ ಸಾಲ ಮನ್ನಾ ಮಾಡಿದಾರ ರೈತರು? ಮಾಡಿಲ್ಲ. ಆದ್ರೆ ನಾವು ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾಗ ಪ್ರಧಾನಿಗಳಾಗಿದ್ದಂತ ಮನಮೋಹನ್ ಸಿಂಗ್ ಅವರು ರೈತರ ಸಾಲ ಮನ್ನಾ ಮಾಡಿದ್ರು. ಇಲ್ಲಿ ರಾಜ್ಯದಲ್ಲಿ siddaramaiah ಅವರು ಅಧಿಕಾರದಲ್ಲಿ ಲಾಸ್ಟ್ ಟೈಮ್ ಮುಖ್ಯಮಂತ್ರಿಗಳಾಗಿದ್ದಾಗ ರೈತರಿಗೆ ಸಹಕಾರಿ ಬ್ಯಾಂಕ್ಗಳಲ್ಲಿ 50,000 ತನಕ ಏನ್ ಸಾಲ ಮಾಡಿರ್ತಾರೆ ಅದಕ್ಕೆಲ್ಲ ಮನ್ನಾ ಮಾಡಿದ್ರು. ದೇವರಾಜ ಅರಸು ಅಭಿವೃದ್ಧಿ ನಿಗಮ, ಅಂಬೇಡ್ಕರ್, ವಾಲ್ಮೀಕಿ ಅಭಿವೃದ್ಧಿ ನಿಗಮಗಳಲ್ಲಿ ಜನ ಮಾಡಿದ ಸಾಲನ ಮನ್ನಾ ಮಾಡಿದ್ರು. ಈ ವರ್ಷ ಭಾಗ್ಯ ಜ್ಯೋತಿ ಅಂತ ಒಂದು ಯೋಜನೆ 40 ಯೂನಿಟ್ ಕರೆಂಟ್ ಫ್ರೀ ಆಗಿ ಕೊಡ್ತೀವಿ. ಅದ್ರ ಮೇಲಾದ್ರೆ ಬಿಲ್ ಹಾಕೊಡೋದು. ಇವತ್ತು ಆ ಕರೆಂಟ್ ಬಿಲ್ ಕಟ್ಟಕ್ಕಾಗದೆ ಬೇಕಾದ ಜನ ಬಡವರು ಬಾಕಿ ಉಳಿಸ್ಕೊಂಡು ಅದು ಎಷ್ಟು ಬೆಳೆದಿತ್ತು ಅಂತಂದ್ರೆ 15,000, 30,000, ಕೆಲವ್ರ ಹತ್ರ 50,000 ತನಕ ಬಾಕಿ ಇಟ್ಕೊಂಡಿದ್ರು. ಪಾಪ ಅದನ್ನ ಕಟ್ಟಕ್ಕಾಗದೆ, ಬಾಕಿ ಬಿಲ್ ಕಟ್ಟಕ್ಕಾಗದೆ ಅವ್ರ ಮನೆ ಎಲೆಕ್ಟ್ರಿಸಿಟಿ ಕಟ್ ಮಾಡ್ತಿದ್ರು. ಈ ಒಂದ್ ವರ್ಷದಿಂದ bjp ರಾಜ್ಯದಲ್ಲಿ ಅಧಿಕಾರ ಇದ್ರು. ಅವ್ರ ಬಾಕಿ ವಿದ್ಯುತ್ ಬಿಲ್ ಬಾಕಿ ಏನಿದೆ ಅದನ್ನ ಮನ್ನಾ ಮಾಡ್ಕೊಟ್ರ? ಮಾಡ್ಲಿಲ್ಲ. ಆದ್ರೆ siddaramaiah ಸರ್ಕಾರ ನಾವು ಈ ವರ್ಷ ಆ ಭಾಗ್ಯ ಜ್ಯೋತಿ ಬಡವ್ರದ್ದು ಏನ್ ವಿದ್ಯುತ್ ಬಿಲ್ ಬಾಕಿ ಇತ್ತು ಅದನ್ನ ಮನ್ನಾ ಮಾಡ್ಕೊಟ್ವಿ. ಹಾಗಾಗಿ ನಾವು ಬಡವ್ರದ್ದು ರೈತರದ್ದು ಸಾಲ ಮನ್ನಾ ಮಾಡ್ತೀವಿ, ಆದ್ರೆ bjp ಮಾಡಲ್ಲ. ಆದ್ರೆ bjp ಶ್ರೀಮಂತರ ಸಾಲ ಮಾತ್ರ ಮನ್ನಾ ಮಾಡುತ್ತೆ. ಇವತ್ತು ಅಧಿಕಾರಕ್ಕೆ ಬಂದಂತ 10 ವರ್ಷಗಳಲ್ಲಿ ಶ್ರೀಮಂತರ ಸಾಲ ಏನಿದೆ 25 ಲಕ್ಷ ಕೋಟಿ, 1 ಕೋಟಿ, 100 ಕೋಟಿ, 1000 ಕೋಟಿ ಅಲ್ಲ, 25 ಲಕ್ಷ ಕೋಟಿ ಶ್ರೀಮಂತರ ಸಾಲ ರೈಟ್ ಆಫ್ ಮಾಡಿದ್ದಾರೆ. NPA ಅಂತ ಹೇಳಿ, ನಾನ್ ಪ್ರಾಫಿಟಬಲ್ ಅಸೆಟ್ ಅಂತ ಹೇಳಿ ಮಾಡಿ ರೈಟ್ ಆಫ್ ಮಾಡಿದ್ದಾರೆ. ಸೊ ಹಾಗಾಗಿ bjp ಪಕ್ಷ ಯಾವತ್ತಿದ್ರು ಶ್ರೀಮಂತರಿಗೆ ಅನುಕೂಲ ಮಾಡ್ಕೊಡುವಂತ ಪಕ್ಷ, ಬಡವ್ರ ಪರವಾಗಿರೋ ಪಕ್ಷ ಅಂತಂದ್ರೆ ಕಾಂಗ್ರೆಸ್ ಪಕ್ಷ. ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಿ ನೀವು ಯೋಚನೆ ಮಾಡಿ. ಮತ್ತೆ ಅದೇ ರೀತಿ ಇವತ್ತು bjpಯವರು ಏನಾಗೋಗಿದೆ ಅಂತಂದ್ರೆ ಒಂದು ರೀತಿ ಸರ್ವಾಧಿಕಾರ ನಡೆಸ್ತಾರೆ. ಇವತ್ತು ಮಾಧ್ಯಮಗಳಲ್ಲಿ ನೋಡಿ, ಯಾರಾದ್ರೂ modi ಬಗ್ಗೆ, bjp ಪಕ್ಷದ ಸರ್ಕಾರದ ಬಗ್ಗೆ ಟೀಕೆ ಮಾಡ್ತಾರ? bjp ಪಕ್ಷಕ್ಕೆ ಟೀಕೆ ಮಾಡಿದ್ರೆ ಒಂದು ಪಕ್ಷ modi ಬಗ್ಗೆ ಯಾರು ಟೀಕೆ ಮಾಡಲ್ಲ. ಯಾಕಂದ್ರೆ ಎದುರ್ಕೋತಾರೆ. ಯಾಕೆ ಎಲ್ಲಿ ಇಡಿ, IT, CB ಗಳನ್ನ ಚೂ ಬಿಟ್ಟು ಅವ್ರ ಮೇಲೆ ದಾಳಿ ಮಾಡಿಸ್ಬಿಡ್ತಾರೆ ಅಂತ ಹೇಳಿ. ಪ್ರತಿಪಕ್ಷಗಳು ಯಾರಾದ್ರೂ ಟೀಕೆ ಮಾಡಿದ್ರೆ ಅವ್ರ ಮೇಲೂ CBI, ED, IT ಗಳನ್ನ ಕಳ್ಸ್ಬಿಟ್ಟು ದಾಳಿ ಮಾಡ್ತಾರೆ, ಭ್ರಷ್ಟಾಚಾರ ಕೇಸ್ ಹಾಕೋದು. ಆದ್ರೆ ಅದೇ ನಾಯಿ bjp ಪಕ್ಷ.